ರೈತ ಬಾಂಧವರೇ, ನಮ್ಮ ದ್ರಾಕ್ಷಿ ಗುರು ಫೇಸ್ಬುಕ್ ಪೇಜ್ನಲ್ಲಿ ಆ ಥರ ಯೂಟ್ಯೂಬ್ ಚಾನಲ್ನಲ್ಲಿ ನಿಮ್ಮೆಲ್ಲರಿಗೆ ಸ್ವಾಗತ. ಈಗ ಮಳೆ ಈ ವರ್ಷ ಏನು ದ್ರಾಕ್ಷಿ ಏರಿಯಾದಾಗ ಆಗಿದಾವು, ಮಾನ್ಸೂನ್ ಮಳೆ, ಮಾನ್ಸೂನ್ಗಿಂತ ಮೊದಲ ಬರುವ ಮಳೆ, ಆ ಮಳೆ ದೇಶದಿಂದ ಬಹಳಷ್ಟು ಪ್ರಾಬ್ಲಮ್ ಒಂದೊಂದು ಒಂದೊಂದು ಹಂಗೆ ಮುಂದೆ ಬರ್ತಾ ಇದ್ದಾವೆ. ಹೆಂಗೆ ಮುಂದೆ ಹೋಗ್ತೈತೆ ಹಂಗೆ ಒಂದೊಂದು ಪ್ರಾಬ್ಲಮ್ ಹೊಸವು ಕಾಣಿಸ್ತಾ ಇದ್ದಾವೆ. ಈಗ ನಮಗೆ ಫಸ್ಟ್ ಅಂದ್ರೆ ಗರ್ಭ ಕಟ್ಟಾಕನ್ನೋ ಸಮಸ್ಯೆ ಬಂತು ಆ ಮಳೆ ದೇಶದಿಂದ. ಯಾವ ಥರ ಕ್ಲೈಮೇಟ್ ಬೇಕಾಗಿತ್ತು ಆ ಥರ ಕ್ಲೈಮೇಟ್ ಸಿಗಲಿಲ್ಲ. ಅದರ ನಂತರ ನಮಗೆ ಡೌನಿ ಕರ್ಪ ಕರ್ಪ ಅನ್ಕ ಎಲ್ಲರಿಗೂ ಕಾಡಿದ್ದೆ, ಡೌನಿ ಎಲ್ಲೆಲ್ಲಿಗಾರಿ ಕಾಣಿಸ್ತಾ ಇದೆ. ಅದೇ ಥರ ಯಾವ ಏರಿಯಾದಾಗ ಇನ್ನೂ ಹೆಚ್ಚು ಮಳೆ ಅದಾವ ಮಾನ್ಸೂನ್ ಮಳೆ, ಅಲ್ಲಿ ಡೌನಿನೂ ಕಾಡಾಕತ್ತೈತಿ. ಅದೇ ಥರ ಈಗ ಕರ್ಪ ಬುರಿ ರೋಗನೂ ಕಾಡಿದೆವು. ಆ ನಂತರ ಬೇರು ಬರೋ ಸಮಸ್ಯೆನೂ ಬಂದು. ಈಗ ಮತ್ತೊಂದು ಹೊಸ ಸಮಸ್ಯೆ ಬಂದೈತೆ ಅಂದ್ರೆ ಅದೇ ಥರ ಮತ್ತು ಅದ ಮಳೆ ದೇಶದಿಂದನ ಈ ವರ್ಷ ಪ್ರತಿ ವರ್ಷ ಆ ಪ್ರಾಬ್ಲಮ್ ಇರತೈತಿ, ಇಲ್ಲಿ ಹಿಂಗಿಲ್ಲ. ಆದರೆ ಯಾವ್ದಾರ ಪ್ರಾಬ್ಲಮೆಟಿಕ್ ಯಾವುದು ಪ್ಲಾಟ್ ಇರ್ತಾವೆ, ದ್ರಾಕ್ಷಿ ತೋಟ ಇರ್ತಾವೆ, ವಿಶೇಷವಾಗಿ ಆ ಮಣ್ಣದಾಗ, ವಿಶೇಷವಾಗಿ ಆ ನೀರಿಗೆ, ಒಂದೊಂದು ವಿಶೇಷವಾಗಿ ಅಂಥ ವೆರೈಟಿಗೆ ಅಂಥವು ಇರತ್ತಾವು. ಈ ವರ್ಷ ಒಂದಿಟ್ಟು ಎಲ್ಲ ವೆರೈಟಿಗೆನ ಮೋಸ್ಟ್ಲಿ ಅರ್ಧಕ್ಕರ್ಧ ತೋಟದಾಗ ಅದು ಕಾಣ್ಸಕತ್ತೈತಿ. ಒಂದು ಫಿಫ್ಟಿ ಪರ್ಸೆಂಟ್ ಮಂದಿ ಕಡೆ ಅದು ಪ್ರಾಬ್ಲಮ್ ಈ ವರ್ಷ ಕಾಣ್ಸಕತ್ತೈತಿ. ಪ್ರತಿ ವರ್ಷ ಅಷ್ಟು ಇರಂಗಿಲ್ಲ. ಆ ಸಮಸ್ಯೆ ಅಂದ್ರೆ ಬ್ಯಾಕ್ಟ್ರೋಡಿಪ್ಲೋಡಿಯಾ. ಇದು ಬ್ಯಾಕ್ಟ್ರೋಡಿಪ್ಲೋಡಿಯಾ ಅಂದ್ರೆ ಇದೊಂದು ಫಂಗಸ್ ಇರ್ತೈತಿ. ಒಂದು ಅದು ಕಡ್ಡಿ ಅಂತರ್ಗತ ಒಳಗೆ ಗಿಡದ ಒಳಗೆ ಒಂದು ಬೆಳೆಯುವಂಥ ಫಂಗಸ್ ಅದು. ಮತ್ತು ಆ ಥರದಸಿಂದ ಏನಾಕೈತಿ, ಕಡ್ಡಿಗೆ ಕಡ್ಡಿ ಮೆಚ್ಯೂರ್ ಆಗೋದು ಸ್ಪೀಡ್ ನಿಂತು ಬಿಡ್ತೈತಿ, ಕಡ್ಡಿ ಮೆಚ್ಯೂರ್ ಆಗೋದು ನಿಂತು ಬಿಡ್ತೈತಿ. ಕಡ್ಡಿ ಯಾವ ಥರ ಮೆಚ್ಯೂರ್ ಆಗಬೇಕು ಅಂದ್ರೆ ಈಗ ಬ್ಯಾಕ್ಟ್ರೋಡಿಪ್ಲೋಡಿಯಾ ಅಂದ್ರೆ ನಾ ಹೇಳಿದ ಬಳಿಕ ಕೆಲವೊಂದು ರೈತರಿಗೆ ಗೊತ್ತಾಗಿರ್ಬೇಕು, ಯಾರಿಗೆ ಗೊತ್ತಾಗಂಗಿಲ್ಲ ಅವ್ರಿಗೆ ತೋರಿಸ್ಬೇಕಂದ್ರೆ ನಮ್ಮ ತೋಟದಾಗನ್ಕ ಬ್ಯಾಕ್ಟ್ರೋಡಿಪ್ಲೋಡಿಯಾ ಇನ್ನೂ ತನಕ ಏನು ಕಂಡು ಬಂದಿಲ್ಲ. ಯಾಕಂದ್ರೆ ವೈಟ್ ಬೀಳೋದು ಏನು ಇದೈತಿ ನಮ್ಮಲ್ಲಿ ಪ್ರಮಾಣ, ಅದು ಚಲೋ ಐತಿ. ಇದು ನೋಡ್ರಿ, ಈಗ ಕಡ್ಡಿ ಇಲ್ಲಿ ವೈಟ್ ಬೀಳಕ್ಕೆ ಚಲೋ ಆಗೈತಿ. ಡೈರೆಕ್ಟ್ ಇಲ್ಲಿ ತನಕ ಈಗ ಮ್ಯಾಗಿನ ತನಕ ವೈಟ್ ಹಾಕೋದು ಬಂದೈತಿ. ಇನ್ನೂ ಮೆಚ್ಯೂರ್ ಆಗಾಗ ಇನ್ನೂ ಬ್ರೌನ್ ಕಲರ್ ಆಗಾಕ ಸ್ಟಾರ್ಟ್ ಆಗಿಲ್ಲ. ಇದು ಎಸ್ ಎಸ್ ಎನ್ ವೆರೈಟಿ ಐತಿ, ಉದ್ದ ಕಾಳಿನ ವೆರೈಟಿ. ಆದ್ರೂ ಉದ್ದಕ್ಕೆ ವೆರೈಟಿಗಳಿಗೆ ಒಂದಿಷ್ಟು ಸಮಸ್ಯೆ ಇರ್ತೈತಿ. ಅಂಥದ್ರಾಗ ಸೂಪರ್ ಸೋನಾಕಾಗನ್ಕ ಭಾಳ ವೆರೈಟಿ ಸಮಸ್ಯೆ ಇರ್ತೈತಿ ಮ್ಯಾಚ್ಯೂರ್ ಆಗುದ. ಈಗ ಬ್ಯಾಕ್ಟ್ರೋಡಿಪ್ಲೋಡಿಯಾ ಇಲ್ಲಿ ತೋರ್ಸಕ್ಕನ್ಕ ನಮ್ಮ ಪ್ಲಾ ತೋಟದಾಗ ಇಲ್ಲ. ಈಗ ಹೆಂಗೆ ನೀವು ವೈಟ್ ಕಲರ್ ಈಗ ಬಂದೈತಿ ಈ ಕಡ್ಡಿಗೆ ಮುಂದಿನ ತನಕ, ಇಲ್ಲಿ ತನಕ ವೈಟ್ ಕಲರ್ ಬಂದೈತಿ, ಈಗ ಬರತೈತಿ. ಒಂದು ಸರಿಯಾದ ಮ್ಯಾಚ್ಯೂರಿಟಿ ಬರಾಕತೈತಿ ಕಡ್ಡಿಗೆ. ನಾವು ಈಗ ಯಾವ ಕಡ್ಡಿಗೆ ಸಬ್ಕೇನ್ ಮಾಡಿಲ್ಲ, ಡೈರೆಕ್ಟ್ ಕಡ್ಡಿ ಇಟ್ಕೊಂಡಿದ್ದೀವಿ ನಾವು. ಒಂದಿಟ್ಟು ನೀರಿನ ಸಮಸ್ಯೆ ಬ್ಯಾಸ್ಗ್ಯಾಗ ಕಡಿಮೆ ಇತ್ತನತ್ಲೆ ಅದಕ್ಕೆ ಇಲ್ಲಿ ನಿಮ್ಗೆ ಎಲ್ಲಿಯೂ ಸಬ್ಕೇನ್ ಗಂಟೆ ಎಲ್ಲೂ ಕಾಣಿಸಂಗಿಲ್ಲ, ನಮ್ಮ ಕಡ್ಡಿ ಎಲ್ಲ ಡೈರೆಕ್ಟ್ ಅದಾವು ಈ ಥರ. ಆದ ನಂತರ ಇದೇನು ನಾವು ಬ್ಯಾಕ್ಟ್ರೋಡಿಪ್ಲೋಡಿಯಾ ಬಗ್ಗೆ ನಾವು ಮಾತಾಡ್ತಿದ್ವಿ. ಇದು ಏನಾಕೈತಿ, ವೈಟ್ ಕಲರ್ ಮುಂದೆ ಕ ವೈಟ್. ಈಗ ನಿಮ್ಗೆ ಯಾರಿಗೂ ಗೊತ್ತಾಗಿಲ್ಲ ಅವ್ರಿಗೆ ನಾ ಫೋಟೋದಾಗ ತೋರ್ಸೋಕೆ ಪ್ರಯತ್ನ ಮಾಡ್ತೀನಿ. ಈ ಸ್ಕ್ರೀನ್ ಮ್ಯಾಗ ನಿಮ್ಗೇನು ಫೋಟೋ ಕಾಣಿಸ್ತಾ ಇದೆ, ಇದಕ್ಕಂತಾರು ಬ್ಯಾಕ್ಟ್ರೋಡಿಪ್ಲೋಡಿಯಾ. ಅಂದ್ರೆ ಹಸಿರು ಕಡ್ಡಿ ಆಗಿಬಿಡ್ತೈತಿ, ಅದ್ರ ಮುಂದೆ ಮ್ಯಾಚುರಿಟಿ ಆಗಂಗಿಲ್ಲ, ವೈಟ್ ಕಲರ್ ಬರೋದು ನಿಂತು ಬಿಡ್ತೈತಿ. ಮತ್ತು ಎಷ್ಟು ವೈಟ್ ಕಲರ್ ಬಂದೈತಿ ಅಲ್ಲಿಂದ ಅಟ್ಟ ಹಿಂದೆ ಬ್ರೌನ್ ಹಾಕೋದು ಬರ್ತೈತಿ, ಮತ್ತು ಅಲ್ಲಿಗೆ ಸ್ಟಾಪ್ ಆಗಿಬಿಡ್ತೈತಿ. ಈಗ ಯಾವ ಥರ ಮ್ಯಾಚ್ಯೂರ್ ಆಗಬೇಕು ಕಡ್ಡಿ ಅಂದ್ರೆ, ಈಗೇನು ನೀವು ನೋಡ್ತಾ ಇದ್ದೀರಿ ವೈಟ್ ಕಲರ್ ಬಂದೈತಿ ಇಲ್ಲಿ ತನಕ. ಈ ವೈಟ್ ಕಲರ್ ಬಂದು ಹಿಂದಿಂದ ಮ್ಯಾಚ್ಯೂರ್ ಚಾಕ್ಲೇಟಿ ಕಲರ್ ಬರಬೇಕು. ಅಂದರೆ ನಿಮಗೊಂದು ಕ್ಲಿಯರ್ ಅಂತ ಕಡ್ಡಿ ಕಾಣಿಸೋಂಗೆ ನಾ ಒಂದು ಕ್ಯಾಮೆರಾ ಹಿಡ್ಕೊಂಡು ನಾ ತೋರಿಸ್ತೀನಿ ನಿಮಗೂ. ಹಾಂ, ಈ ಕಡ್ಡಿ ನಿಮಗೂ ಈಗ ಕಾಣಿಸ್ತಾ ಇದೆ. ಇದು ಮುಂದೆ ಹಸಿರು ಕಲರ್ ಐತಿ, ಇಲ್ಲಿಗೆ ವೈಟ್ ಕಲರ್ ಐತಿ ಹಿಂದೆ. ಇನ್ನು ಇಲ್ಲಿ ಬ್ರೌನ್ ಕಲರ್ ಆಗಕ್ಕೆ ಸ್ಟಾರ್ಟ್ ಆಗೋದೈತಿ. ಇಲ್ಲಿ ಬ್ರೌನ್ ಕಲರ್ ಆಗಕ್ಕೆ ಸ್ಟಾರ್ಟ್ ಆಗೋದೈತಿ. ಇಲ್ಲಿ ಇಲ್ಲಿ ತನಕ ವೈಟ್ ಕಲರ್ ಐತಿ, ಇಲ್ಲಿಂದ ಮುಂದೆ ಹಸಿರು ಕಲರ್ ಐತಿ. ಇದು ಕಡ್ಡಿ ಈ ಥರ ಮ್ಯಾಚ್ಯೂರ್ ಹಾಕೋತ ಹೋಗಬೇಕು. ಇಲ್ಲಿಂದ ಇನ್ನು ಬ್ರೌನ್ ಕಲರ್ ಆಗಕ್ಕೆ ಚಾಲೂ ಆತಂದ್ರೆ ಬ್ರೌನ್ ಮತ್ತು ಹಸಿರು ಕಲರ್ ನಡ್ಬಾರ್ಕ ವೈಟ್ ಕಲರ್ ಇರಬೇಕು. ಮುಂದೆ ಮುಂದೆ ವೈಟ್ ಹಾಕೋತ ಹೋಗಬೇಕು, ಹಿಂದಿಂದ ಚಾಕ್ಲೇಟಿ ಕಲರ್ ಬರಬೇಕು, ಬ್ರೌನ್ ಕಲರ್ ಆಗಬೇಕು. ಅಂದ್ರೆ ಕಡ್ಡಿ ಸರಿಯಾಗಿ ಮ್ಯಾಚ್ಯೂರ್ ಆಕೈತಿ. ಇದು ವೈಟ್ ಕಲರ್ ಬರೋದು ತಿಳ್ಕೊರಿ ಸ್ಟಾಪ್ ಆಗಿಬಿಟ್ಟಿತು. ಹಸಿರು ಕಡ್ಡಿ ಐತಿ ಇಲ್ಲಿ, ಇಲ್ಲಿ ಹಸಿರು ಕಡ್ಡಿ ಐತಿ, ಇಲ್ಲಿಗೆನ ಇದು ವೈಟ್ ಕಲರ್ ಬರೋದು ಇಲ್ಲಿ ಸ್ಟಾಪ್ ಆಗಿಬಿಡ್ತು. ಮತ್ತು ಹಿಂದಿಂದ ಬ್ರೌನ್ ಹಾಕೋತ ಬರ್ತದೆ ತಿಳ್ಕೊರಿ. ಎಷ್ಟು ವೈಟ್ ಆಗೈತಿ ಅಲ್ಲಿ ತನಕ ಬ್ರೌನ್ ಆಕೈತಿ. ಅಲ್ಲಿಂದ ಮುಂದೆ ಹಸಿರು ಕಡ್ಡಿ ಡೈರೆಕ್ಟ್ ಯಾವಾಗೂ ಬ್ರೌನ್ ಆಗಂಗಿಲ್ಲ. ಆ ಹಸಿರು ಕಡ್ಡಿ ಇದ್ದಿದ್ದು ವೈಟ್ ಕಲರ್ ಆಗಬೇಕು, ಆದ ನಂತರನೇ ಅದು ಬ್ರೌನ್ ಆಗೋದು, ಚಾಕ್ಲೇಟ್ ಕಲರ್ ಆಗೋದು. ಹಸಿರು ಕಲರ್ ಡೈರೆಕ್ಟ್ ಚಾಕ್ಲೇಟ್ ಯಾವಾಗೂ ಆಗ್ತಾ ಆಗಂಗಿಲ್ಲ. ಅದಕ್ಕೆ ಈ ವೈಟ್ ಕಲರ್ ಬರ್ಕೋತ ಹೋಗಬೇಕು, ಆಮೇಲೆ ಅದನ್ನು ಬ್ರೌನ್ ಕಲರ್ ಅಂದ್ರೆ ಮುಂದೆ ವೈಟ್ ಗ್ರೀನ್ ಕಲರ್, ನಡ್ಬರ್ಕ್ ವೈಟು, ಹಿಂದು ಚಾಕ್ಲೇಟಿ ಕಲರ್, ಈ ಥರ ಕಡ್ಡಿ ಮೆಚ್ಯೂರ್ ಹಾಕೋತ ಬರಬೇಕು. ಆಯ್ತು, ಇದು ಅದಕ್ಕೆ ನಮಗೆ ಏನು ಬೇಕು, ವೈಟ್ ಕಲರ್ ಆಗೋದು ಪ್ರಮಾಣ ಹೆಚ್ಚಿಗೆ ಬೇಕು. ಅಂದ್ರೆ ನಮ್ಗೆ ಇಲ್ಲಿ ಒಂದು ನಾಲ್ಕು ಕಣ್ಣು ವೈಟ್ ಆಗೈತಿ, ಲಗಿನ ಹಿಂದೆ ಬ್ರೌನ್ ಆಗಕ್ಕೆ ಚಾಲೂ ಆಗೈತಿ ಅಂದ್ರೆ ಅದೇನಾಗಬೇಕು, ವೈಟ್ ಕಲರ್ ಫಾಸ್ಟ್ ಮುಂದೆ ಬರಬೇಕು. ಅಂದ್ರೆ ಹಿಂದಿಂದ ಮ್ಯಾಚ್ಯೂರ್ ಹಾಕೋತನು ಫಾಸ್ಟ್ ಬರ್ತೈತಿ. ಈಗ ನಮ್ಮಲ್ಲಿ ಕಡ್ಡಿ ಇಲ್ಲಿ ತನಕ ಅರ್ಧ ತನಕ ವೈಟ್ ಕಲರ್ ಬಂದೈತಿ, ಇನ್ನು ಇಲ್ಲಿ ಬ್ರೌನ್ ಕಲರ್ ಬರಕ್ಕೆ ಚಾಲೂ ಆಗಿಲ್ಲ. ಇದು ಯಾವಾಗ ಬ್ರೌನ್ ಕಲರ್ ಬರಕ್ಕೆ ಚಾಲೂ ಆಕೈತಿ, ಚಾಕ್ಲೇಟಿ ಕಲರ್ ಅಂದ್ರೆ ಬರಕ್ಕೆ ಚಾಲೂ ಆಕೈತಿ ಮ್ಯಾಚುರಿಟಿ, ಅದು ಎಲ್ಲಿ ತನಕ ವೈಟ್ ಕಲರ್ ಬಂದೈತಿ ಅಲ್ಲಿ ತನಕ ಮ್ಯಾಚ್ಯೂರ್ ಆಗೇ ಬಿಡ್ತೈತಿ. ಅದು ನೀವು ಬ್ರೌನ್ ಆಗೋ ಸಲುವಾಗಿ ಏನೂ ಪ್ರಯತ್ನ ಮಾಡೋದೇನೋ ಅವಶ್ಯಕತೆ ಇಲ್ಲ. ನೀವು ವೈಟ್ ಮಾಡೋಕನ ಅವಶ್ಯಕತೆ ಮಾಡೋದೈತಿ ನಿಮಗೆ. ಕಡ್ಡಿ ವೈಟ್ ಆತಂದ್ರೆ ಚಾಕ್ಲೇಟಿ ಆಗೇ ಆಕ್ಕೈತಿ. ಅದು ಅಷ್ಟು ಎಷ್ಟು ಕಡ್ಡಿ ಎಲ್ಲಿ ತನಕ ವೈಟ್ ಆಗೈತಿ ಅಲ್ಲಿ ತನಕ ಕಡ್ಡಿ ಚಾಕ್ಲೇಟಿ ಆಗೇ ಆಕ್ಕೈತಿ. ನಮಗೇನ ಕಡ್ಡಿ ಒಟ್ಟು ಹಸಿರು ಉಳಿಗುಡುದಿಲ್ಲ. ಆ ಥರ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ನಮ್ದು ಇರಬೇಕು.
ಆಯ್ತು, ಈಗ ಏನು ಮಾಡಬೇಕು? ಇದು ಬ್ಯಾಕ್ಟ್ರೋಡಿಪ್ಲೋಡಿಯಾ ನಿಮ್ಗೆ ಫೋಟೋದಾಗ ತೋ ನೋಡ್ರಿ ಈಗ, ಅಂದ್ರೆ ಹಸಿರು ಕಡ್ಡಿ ಮುಂದಿರ್ತೈತಿ, ಅದಕ್ಕೆ ಬ್ರೌನ್ ಕಲರ್ ಅಂದ್ರೆ ಚಾಕ್ಲೇಟಿ ಕಲರ್ ಬಂದು ಕುಡ್ಕೋತಂದ್ರೆ ಅದ್ರ ಮುಂದೆ ವೈಟ್ ಕಲರ್ನು ಆಗಂಗಿಲ್ಲ ಮತ್ತು ಬ್ರೌನ್ ಕಲರ್ನು ಆಗಂಗಿಲ್ಲ, ಹಸಿರ್ದು ಹಸಿರು ಉಳ್ದೈತಿ, ಹಿಂದೆ ಏನೈತಿ ಅದು ಹಿಂದಿನ ಹಿಂದೆ ಅಷ್ಟು ಬ್ರೌನ್ ಉಳಿದು ಬಿಡ್ತೈತಿ. ಆ ಫಂಗಸ್ದಿಂದ ಆ ಫಂಗಸ್ ಕಡ್ಡಿಯಾಗಿರ್ತೈತಿ, ಅದರ ದಶಿಂದ ಅದು ಮೆಚ್ಯೂರ್ ಆಗಂಗಿಲ್ಲ. ಅದಕ್ಕೆ ಏನು ಮಾಡಬೇಕು ಅಂದ್ರೆ ಈಗ ಅದಕ್ಕೆ ಆ ಯಾವ ಕಾರಣದಿಂದ ಬರ್ತೈತಿ, ಆ ಯಾವ ಕಾರಣದಿಂದ ಹಂಗೆ ಆಕೈತಿ ಅಂದ್ರೆ ಈಗ ಸದ್ಯ ಭೂಮ್ಯಾಗ ನೀರಿನ ಅಂಶ ಹೆಚ್ಚೈತಿ ಮತ್ತು ಏರೇಷನ್ ಆಗ್ತಾ ಇಲ್ಲ, ಏರೇಷನ್ ಇಲ್ಲ. ಈಗ ನಮ್ಮ ಹೊಳಿ ಕಡೆ ದಂಡಿಗೆ ಏನಿದಾವು ದ್ರಾಕ್ಷಿ ತೋಟ ಅಂತ ತಿಳ್ಕೊರಿ, ಈ ಕಡೆ ಜಮಖಂಡಿ ತಾಲೂಕ ಇರಲಿ, ಅಥಣಿ ತಾಲೂಕ ಇರಲಿ, ಬಾಗಲಕೋಟೆದು ಒಂದು ಸ್ವಲ್ಪ ಏರಿಯಾ, ಚಿಕ್ಕಲಗಿ ಕ್ರಾಸ್ ಈ ಟೈಪ್ ಈ ಈ ಸೈಡ್ ಇರಲಿ, ಒಂದಿಟ್ಟು ನೀರಿನ ಅಂಶ ಜಮೀನ್ದಾಗ ಈ ಕಡೆ ಹೆಚ್ಚೈತಿ, ತೇವಾಂಶ ಹೆಚ್ಚೈತಿ, ಅದಕ್ಕೆ ಈ ಸಮಸ್ಯೆನೂ ಬರಾಕತ್ತಾವು. ಅದೇ ಥರ ನೀವು ಈ ಕಡೆ ತಿಕೋಟ, ಬಿಜಾಪುರ, ಇಂಡಿ ಈ ಸೈಡ್ ಏನು ಹೊಕ್ಕಿರಿ, ಕೆಳಗೆ ಸಿಂದಗಿ ಸೈಡ, ಆ ಸೈಡ್ ಈ ಸಮಸ್ಯೆ ಇಷ್ಟು ನೀರಿಲ್ಲ, ಇಷ್ಟು ಅಷ್ಟಕ್ಕೊಂದು ಮಳೆ ಇಲ್ಲ ಆ ಕಡೆ, ಅದಕ್ಕೆ ಈ ಸಮಸ್ಯೆಯನ್ನು ಆ ಕಡೆ ಒಂದಿಷ್ಟು ಕಡಿಮೆ ಪ್ರಮಾಣದಾಗ ಇರ್ಬೋದು. ಅದೇ ಥರ ಇದಕ್ಕೆ ಇನ್ನು ಮತ್ತೊಂದು ಕಾರಣ ಏನಾಕೈತೆ ಅಂದ್ರೆ ಫಂಗಸ್ ಒಳಗೆ ಬೆಳಿತೈತಿ ಮತ್ತು ಇದು ಮ್ಯಾಚುರಿಟಿ ಸ್ಟಾಪ್ ಮಾಡಿಬಿಡ್ತೈತಿ. ಇದಕ್ಕೂ ಈ ವಾತಾವರಣನೂ ಕಾರಣ. ಮತ್ತು ಇದಕ್ಕೆ ಉಪಾಯ ಏನು ಮಾಡ್ಬೇಕಂದ್ರೆ ಇದಕ್ಕೆ ನಾವು ಇದಕ್ಕೊಂದು ಸ್ಪೆಷಲ್ ವಿಡಿಯೋ ಮೊದಲು ಮಾಡಬೇಕಾಗಿತ್ತು. ಆದರೆ ಈ ವರ್ಷ ಇದ್ರ ಪ್ರಮಾಣ ಇಷ್ಟು ಇರ್ತೈತೆ ಅದ್ರದ ನಮಗೂ ಅಂದಾಜು ಬರಲಿಲ್ಲ, ನಮಗೂ ಅದಕ್ಕೆ ಅಷ್ಟು ಒಂದು ವಿಡಿಯೋ ಇದ್ರಕ್ಕೆ ಸ್ಪೆಷಲ್ ಮಾಡ್ಬೇಕಾಕೈತೆ ಅಂತ ಇದಿರಲಿಲ್ಲ. ಆದ್ರೆ ಏನಾಯ್ತು, ಒಮ್ಮೆಗೆ ವಾತಾವರಣ ಸಡನ್ಲಿ ಚೇಂಜ್ ಆಗಿಬಿಡ್ತು, ಮಳೆ ಹೆಚ್ಚಾಗಿಬಿಟ್ಟು ಮತ್ತು ಈ ಸಮಸ್ಯೆನೂ ಹೆಚ್ಚಾಗಿಬಿಡ್ತು. ಅದಕ್ಕೆ ಈಗ ನಾವು ಒಂದು ವಿಡಿಯೋ ಇದಕ್ಕೆ ಮಾಡಬೇಕಾಗೈತಿ. ನಾವು ಯಾವಾಗ ಕಡ್ಡಿ ಸ್ಟಾಪಿಂಗ್ ಮಾಡ್ತೀವಿ ಅಂದ್ರೆ ಆ ಮೇ ಜೂನ್ ತಿಂಗಳದಾಗ, ಜೂನ್ ತಿಂಗಳದಾಗನು ನೀವು ಹಿಡ್ಕೊಂಡ್ರೂ ನಡಿತೈತಿ. ಜೂನ್ ತಿಂಗಳದಾಗನ ಇದಕ್ಕೊಮ್ಮೆ ಈಗನೂ ಏನು ಟೈಮ್ ಹೋಗಿಲ್ಲ, ಈಗ ನೀವೇನು ನಿಮ್ಮಲ್ಲಿ ಈ ಸಮಸ್ಯೆ ಕಾಣಿಸ್ತಿದ್ರೆ ಇದು ಮಾಡ್ಬೋದು. ಅವಾಗ ಮಾಡಬೇಕಾಗಿತ್ತು, ಆದರೆ ಈಗ ಸಮಸ್ಯೆ ಹೆಚ್ಚು ಕಾಣಿಸತೈತಿ, ಅದಕ್ಕೆ ನಾ ಈಗ ವಿಡಿಯೋ ಹಾಕತನು. ಇದಕ್ಕೇನು ಮಾಡ್ಬೇಕಂದ್ರೆ ವ್ಯಾಲಿಡಮೈಸಿನ್, ನಾವು ವ್ಯಾಲಿಡಮೈಸಿನ್ ಮ್ಯಾಗ ಏನು ಸ್ಪ್ರೇ ಮಾಡ್ತೀವಿ ಕರ್ಪಾಕ, ಆ ವ್ಯಾಲಿಡಮೈಸಿನ್ ಒಂದು ಲೀಟರ್, ಒಂದು ಎಕರೆಗೆ ಒಂದು ಲೀಟರ್ ಡ್ರೆಂಚಿಂಗ್ ಮಾಡಬೇಕು. ಒಂದು ಎಕರೆಗೂ ಒಂದು ಲೀಟರ್ ನೀವು ಡ್ರಿಪ್ ಮುಖಾಂತರ ಕೊಟ್ರೂ ನಡಿತೈತಿ, ಡ್ರೆಂಚಿಂಗ್ ಮಾಡ್ಕೊಂಡ್ರೆ ಭಾಳ ಚಲೋ ಆಕೈತಿ. ಅದನ್ನು ಕೊಡಬೇಕು. ಆದರೆ ಅದರ ನಂತರ ಅದ್ರೂ ನಿಮಗೆ ಕಂಟ್ರೋಲ್ ಸಿಗಲಿಲ್ಲ ಅಂದ್ರೆ ಮತ್ತೊಂದು ಎಂಟು ಹತ್ತು ದಿವ್ಸ ಬಿಟ್ಟು ಕಾಂಟಾಫ್, ನಾವೇನು ಬುರಿಗತ ಸ್ಪ್ರೇ ಮಾಡ್ತೀವಿ, ಆ ಕಾಂಟಾಫನ್ನು ಎಕರೆಗೆ ಒಂದು ಲೀಟರ್ ಅದನ್ನು ಡ್ರೆಂಚ್ ಮಾಡ್ಕೋಬೇಕು, ಇಲ್ಕರೆ ಡ್ರಿಪ್ ಮುಖಾಂತರ ಬಿಟ್ಕೋಬೇಕು. ಮೂರನೇದು ಮತ್ತೊಂದು ನಾವು ಉಪಯೋಗಿಸ್ಬೋದು ಅಂದ್ರೆ ಅದಂದ್ರೆ ಟ್ರೈಕೋಡರ್ಮಾ. ಟ್ರೈಕೋಡರ್ಮಾ ನಾವು ಬಡ್ಡಿಗೆ ಬಿಡ್ಬೋದು ಡ್ರಿಪ್ಪಿಗೆ. ಟ್ರೈಕೋಡರ್ಮಾ ನೀವು ಡೆಕ್ಸ್ಟೋಸ್ ಬೇಸ್ದಾಗಿನ ಟ್ರೈಕೋಡರ್ಮಾ ತೊಗೋತಿದ್ರೆ ಅದ್ರಾಗೂ ಬೇರೆ ಬೇರೆ ಬೇಸ್ ಅದಾವೆ, ಪೌಡ್ರ್ದಾಗೂ ಎರಡು ಅದಾವೆ, ಒಂದು ಡೆಕ್ಸ್ಟೋಸ್ ಬೇಸ ಒಂದು ಪೌಡ್ರ್ ಬೇಸ. ಅದ್ರಾಗ ಡೆಕ್ಸ್ಟೋಸ್ ಬೇಸ್ದಾಗಿಂದ ನೀವು ಹೊಸ ಟೆಕ್ನಾಲಜಿದ ಈಗ ಯೂಸ್ ಮಾಡ್ತಿದ್ರೆ ಎಕರೆಗೆ ಎರಡು ನೂರು ಗ್ರಾಮ್ ನಿಮಗೆ ಸಾಕಷ್ಟು ಆಕೈತಿ. ಉಳ್ಕಿದ ಕೆ ಜಿ ಪ್ಯಾಕೆಟ್ ತೊಗೋತಿದ್ರೆ ಒಂದು ಕೆ ಜಿ ಎಕರೆಗೆ ಒಂದು ಕೆ ಜಿ ನೀವು ಡ್ರಿಪ್ ಮುಖಾಂತರ ಬಿಡ್ಬೋದು. ಲಿಕ್ವಿಡ್ದಾಗಿಂದ ತೊಗೊಂಡ್ರೆ ನೀವು ಮೋಸ್ಟ್ಲಿ ಪೌಡರ್ ಫಾರ್ಮ್ ಇಲ್ಕಾರ ಡೆಕ್ಸ್ಟೋಸ್ ಬೇಸ್ದಾಗಿಂದನ ತೊಗೋರಿ. ಲಿಕ್ವಿಡ್ದಾಗಿಂದ ತೊಗೊಂಡ್ರೂ ನೀವು ಎಲ್ಲಿ ಲ್ಯಾಬ್ದಾಗರೆ ತೊಗೋರಿ ಅಂದ್ರೆ ಫ್ರೆಶ್ ರೆಡಿ ಆಗಿದ್ದ ತೊಗೋರಿ. ಎಕರೆಗೆ ಒಂದರಿಂದ ಎರಡು ಲೀಟ್ರ್ ನೀವು ಬಿಟ್ಕೋಬೋದು. ಅದ್ರ ಜೊತೆ ನೀವು ಈ ಟ್ರೈಕೋಡರ್ಮಾ ಜೊತೆ ಪರ್ ಎಕರ್ ಎರಡು ಕೆ ಜಿ ಬೆಲ್ಲ ಬಿಟ್ಕೊಂಡ್ರೆ ಬಹಳ ಚಲೋ ಆಕೈತಿ, ಅಪ್ಟೇಕನು ಚಲೋ ಆಕೈತಿ, ಅಪ್ಟೇಕ್ ಸುಧಾರಿಸ್ತೈತಿ. ಮತ್ತು ನೀವು ಮೊದಲಿನ ಹಿಡ್ದ ಫಾಸ್ಫರಸ್ ಯಾರು ಚಲೋ ಆಗಿ ಕೊಟ್ಕೋತ ಬಂದಾರ, ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಇರಲಿ, ಅದರ ಫಾಸ್ಫರಿಕ್ ಆ್ಯಸಿಡ್ ಇರಲಿ, ಫಾಸ್ಫರಸ್ ರಿಕ್ವೈರ್ಮೆಂಟ್ ಎಷ್ಟು ಇರ್ತೈತಿ ಅಷ್ಟು ಯಾರು ಕೊಟ್ಕೋತ ಬಂದಾರೋ ಅವರಲ್ಲಿ ಈ ಸಮಸ್ಯೆ ಒಂದಿಟ್ಟು ಕಡಿಮೆ ಕಾಣಿಸ್ತೈತಿ. ಫಾಸ್ಫರಸ್ಸನ್ನು ಯಾರು ಬಿಟ್ಟಿಲ್ಲ, ಯಾರು ಕೊಟ್ಟಿಲ್ಲ, ಅವರಲ್ಲಿ ಒಂದಿಟ್ಟು ಈ ಸಮಸ್ಯೆ ಇದು ಹೆಚ್ಚು ಕಾಣಿಸ್ಬೋದು. ಅದೇ ಥರ ಎರಿ ಜಮೀನು ನೀರು ಎಲ್ಲಿ ಹೆಚ್ಚು ಹಿಡ್ಕೋತಾವು, ಮತ್ತು ಎಲ್ಲಿ ಕಾಂಪ್ಯಾಕ್ಟ್ ಸಾಯಿಲ್ ಐತಿ, ಯಾರು ನಾವೇನು ಬೋದತ್ತೀವೋ ಬೆಡ್ ಯಾರು ಕಾಂಪ್ಯಾಕ್ಟ್ ಆಕ್ಕವು ಹೆಚ್ಚಿಗೆ, ಆ ಕಾಂಪ್ಯಾಕ್ಟ್ ಆಗುವಂಥ ಇದರಲ್ಲಿ ಈ ಸಮಸ್ಯೆಯನ್ನು ಹೆಚ್ಚು ಜಾಸ್ತಿ ಕಂಡು ಬರ್ತೈತಿ. ಟ್ರೈಕೋಡರ್ಮಾದ ಒಂದು ಸ್ಪ್ರೇಯನ್ನು ಸ್ಪ್ರೇ ಮುಖಾಂತರನು ಕೊಟ್ರೆ ಟ್ರೈಕೋಡರ್ಮಾನು ಅದು ಬೆಸ್ಟ್ ಒಳ್ಳೆ ರಿಸಲ್ಟ್ ಬರುತ್ತೆ, ನೀವು ಮೆಚುರಿಟಿ ತೊಗೊಳಕ್ಕೆ ಸಾಧ್ಯ ಆಕೈತಿ. ಈ ಒಂದಿಟ್ಟು ಏನೈತಿ ನೀವು ಮಾಡ್ಕೊಂಡು ಹೋತಂದ್ರೆ ಈ ಸಮಸ್ಯೆನೂ ನಿಮ್ಗೆ ಕಡಿಮೆ ಆಗ್ಬೋದು. ಆದ್ರೆ ಏನಂತಾರು, ಈಗ ಆಗಂತಲೇ ನೀವು ಪ್ರಯತ್ನ ಮಾಡೋಕ್ಕಿಂತ ಆಗೋದು ಮುಂಚೆನ ಇದು ನೀವು ನಿಮಗೆ ನಿಮ್ಮಲ್ಲಿನ ಕಾಣಿಸಾಕತ್ತಿಲ್ಲ ಅಂದ್ರೂ ನಿಮಗೊಂದು ಪ್ರಾಬ್ಲಮ್ ಅನಿಸ್ತೈತಿ, ಮುಂದೆ ಆಗುವಂಗೆ ಐತಿ ಹಿಂಗೆ ನಿಮ್ಗೆ ಅಂದಾಜು ಬರ್ತಿದ್ರೆ ನೀವು ಈಗ ಈ ಉಪಾಯವನ್ನು ನೀವು ಮಾಡಿಕೊಂಡು ನಿಮ್ಮ ದ್ರಾಕ್ಷಿ ತೋಟವನ್ನು ಸುರಕ್ಷಿತವಾಗಿ ಇಟ್ಕೋಬೋದು. ಮತ್ತು ಮೆಚುರಿಟಿನೂ ಚಲೋ ಬಂದು ನೀವು ಕಡ್ಡಿ ಮೆಚುರಿಟಿ ಆಗಿ ಒಳಗೆ ಗರ್ಭನೂ ಸರಿಯಾಗಿ ಬೆಳಿಬೋದು. ನಾನು ಕೊಟ್ಟಿರ್ತೇನೆ ಆ ಥರ ಲಿಂಕ್ ಮೇಲೆ ಹೋಗಿ ನೀವು ಯೂಟ್ಯೂಬ್ ಡಿಸ್ಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ದಾಗೂ ಹಾಕಿರ್ತೇನೆ ಲಿಂಕ, ಅಲ್ಲಿ ಹೋಗಿ ನೀವು ಪೇಜನ್ನು ಫಾಲೋ ಮಾಡಿರಿ. ಮತ್ತು ವಾಟ್ಸಪ್ ಗ್ರೂಪ್ ಲಿಂಕನ್ನು ನಾ ಹಾಕಿರ್ತೇನೆ, ಅಲ್ಲಿ ಹೋಗಿ ನೀವು ಗ್ರೂಪನ್ನು ಜಾಯಿನ್ ಮಾಡಿ. ಧನ್ಯವಾದ.